ಸರ್ ನಮಸ್ಕಾರ. ನಮ್ಮ Bengaluru K R Puram taluk tahsildar office ಲಿಮಿಟ್ಗೆ ಬರೋಂತಹ ಮಂಡೂರು ಗ್ರಾಮ, ಸರ್ವೆ ನಂಬರ್ ನೂರ ನೂರ ಇಪ್ಪತ್ತೆಂಟು.
ನೂರ ಇಪ್ಪತ್ತೆಂಟು
ಇಲ್ಲಿ ಮುನಿಯಪ್ಪನವರು ಅನ್ನೋರು ನೋಡಿ ಈ ಜಮೀನು ಮೂಲ ವಾರಸ್ದಾರರು. ಈ ಜಮೀನು ಸುಮಾರು ವರ್ಷಗಳಿಂದ ಬೇರೆ ಸಮುದಾಯದವರು, ಜನರಲ್ಸು, ಇವರು ದಲಿತರಾಗಿರ್ತಾರೆ, ಜನರಲ್ಸು ಅಕ್ರಮವಾಗಿ ಸ್ವಾಧೀನ ಮಾಡ್ಕೊಂಡಿರ್ತಾರೆ, ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿರ್ತಾರೆ. ಈ ಸಂಬಂಧ ನಾವು ಸುಮಾರು ಆರು ತಿಂಗಳ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಕೊಟ್ಟಿರ್ತೀವಿ. ಆರು ತಿಂಗಳಿಂದ ಅವ್ರ ಪಾಪ ಒಂದು ಕೇವಲ ಒಂದೇ ವಾರದಲ್ಲಿ ತಹಸೀಲ್ದಾರ್ ಆಫೀಸ್ಗೆ ಕಳಿಸ್ಬಿಡ್ತಾರೆ.
ಕಳಿಸ್ಬಿಡು
ತಹಸೀಲ್ದಾರ್ ಆಫೀಸ್ಗೆ ಆದೇಶ ಮಾಡಿ, ಈ ಬಡವ್ರ ಜಮೀನು ನೀವು ಅದೇನೈತೋ ನೀವು ಪರಿಶೀಲನೆ ಮಾಡಿ ಅದನ್ನು ಇದು ಮಾಡ್ರಿ ಅಂತ ಹೇಳ್ಬಿಟ್ಟು ಕೇವಲ ಒಂದೇ ವಾರದಲ್ಲಿ ಕಳಿಸ್ತಾರೆ.
ಹತ್ರ ಹೋಗೋಣ, ಪಕ್ಕದಾಗ ಹೋಗೋಣ.
ಆದರೆ ಇಲ್ಲಿ ತನಕ ತಾಲೂಕು ಆಫೀಸ್ನವರು ಅದಕ್ಕೆ ಸಂಬಂಧಪಟ್ಟಂಗೆ ಪರಿಶೀಲನೆ ಮಾಡಿ ಇವ್ರಿಗೊಂದು ಡೇಟು ಕೊಡ್ತಾರೆ. ಫಸ್ಟು ಆ ಡೇಟ್ ಕೊಟ್ಟಿದ್ದ ದಿನ ಸ್ವಲ್ಪ ಸೆಕ್ಯೂರಿಟಿ ಸಮಸ್ಯೆಗಳಿದ್ದು ಆ ಒಂದು ಡೇಟ್ ಕ್ಯಾನ್ಸಲ್ ಆಗ್ತೈತೆ. ಎರಡನೇ ಡೇಟ್ ಇವತ್ತು ಕೊಡ್ತಾರೆ. ಎರಡನೇ ಡೇಟ್ ಇವತ್ತು ಇವತ್ತು ಒತ್ತುವರಿ ತೆರವಾಗಿ ಇವ್ರ ಜಮೀನು ಉಳಿಸ್ತಾ ಇದ್ದೀವಿ.
ಉಳಿಸ್ತಾವ್ರೆ ಸ್ವಾಮಿ.
ನಿನ್ನೆ ಎಲ್ಲ ಮೊನ್ನೆ ಏನು ಮಾಡ್ತಾರೆ ಇವರು ಜಮೀನು ಮಾಲೀಕರು ಏನು ಮಾಡ್ತಾರೆ, ಒಂದಷ್ಟು ರೌಡಿಗಳಿಗೆ ದುಡ್ಡು ಕಾಸು ಆಮಿಷಗಳನ್ನ ಇವುಗಳನ್ನೆಲ್ಲ ಕೊಟ್ಟು ಗಾಂಜಾಗಳು ಕುಡಿಸಿ ಈ ಅಪ್ಪನ ಮೇಲೆ ಅಟ್ಯಾಕ್ ಮಾಡಿಸ್ತಾರೆ. ನೋಡಿ, ಇವನ್ ಕಾಲು ಮುರಿದೋಗೈತಿ, ಇವ್ರ ಮಗನ ಕಾಲು ಮುರಿದೋಗೈತೆ. ಈ ಅಪ್ಪನ ಹೊಡೆದು ಮಾರಣಾಂತಿಕವಾಗಿ ಅಲ್ಲೇ ಮಾಡ್ತಾರೆ.
ನನಗೆ ಇಲ್ಲ
ಇದಕ್ಕೆ ಸಂಬಂಧಪಟ್ಟಂಗೆ ಏ ಇರ್ರಿ, ಇವಾಗ ನಾನು ಮೀಡಿಯಾಗ ಹೇಳ್ತಾ ಇದ್ದೀನಿ, ನಿನ್ ಕೇಳಿದ್ನಲ್ಲ
ಯಾರು ಮಾಡಿದ್ದಾರೆ ಅಂತ ಸಾಕ್ಷಿ ಅದಕ್ಕೆ? ಹೌದು ಸರ್, ಒಂದ್ ನಿಮಿಷ ಇದೆ. ನಮ್ದು ವಾರಸ್ದಾರ್ ನಾವು ನಾವಾಗಿರೋದಕ್ಕೇನೆ ಯಾರಿಗಾಗಿದೆ, ಯಾರು ಯಾರು ಮಾಡಿಸಿದ್ದಾರೆ
ನೋಡಿ ಹಿಂಗೆ ಇವಾಗ ಅರ್ಥ ಆಯ್ತಲ್ಲ. ಈಗ ಪಾಣಿಗಳು ನೋಡಿ, ಪಾಣಿಗಳು ಇವ್ರ ಹೆಸರಲ್ಲಿ ಐತೆ, ಮುಟೇಶನ್ ಇವ್ರ ಹೆಸರಲ್ಲಿ ಐತೆ,
ಸರ್, ಎಲ್ಲ ಕಂಪ್ಯೂಟರ್ ಪಾಣಿಗಳು,
ಇದೆ, ಯಾರ ಹೆಸರು?
ಮಂಜೂರ್ ಇವ್ರ
ಕಂಪ್ಯೂಟರ್ ಸಿಸ್ಟಮ್
ಎಷ್ಟು
ಹೆಸರಲ್ಲಿ ಐತೆ.
ಪಾಣಿಗಳು,
ವರ್ಷದಿಂದ ಜೀತ ಮಾಡ್ತಾ ಇದ್ದೀರಾ
ಈ ತರ ದೌರ್ಜನ್ಯ ಮಾಡೋದು,
ಕಂಪ್ಯೂಟರ್ ಪಾಣಿಗಳು ತಗೊಂಬರ್ರಿ, ಅದು ಎಲ್ಲಿ ತಗೊಂಬತ್ತೀರಾ?
ನೀವು? ಎಷ್ಟು ವರ್ಷದಿಂದ ಜೀತ ಮಾಡ್ತಾ ಇದ್ದೀರಾ?
ಈ ತರ ದೌರ್ಜನ್ಯ ಮಾಡೋದು. ಇದು ಇದು ರೆಕಾರ್ಡ್ ಮಾಡ್ರಿ, ಇದು ರೆಕಾರ್ಡ್
ಹೌದು, ದೌರ್ಜನ್ಯ ಇದು.
ದೌರ್ಜನ್ಯ ಏನ್ ಮಾಡ್ತಾ ಇದೀವಿ?
ಮಾಡ್ರಿ, ಇದು ರೆಕಾರ್ಡ್ ಮಾಡ್ರಪ್ಪ.
ದೌರ್ಜನ್ಯ ಮಾಡಿ ನಾವು ಇವರು ಅಂತ ಮಾಡ್ತಾ ಇರೋದು
ದೌರ್ಜನ್ಯ ಏನ್ ಮಾಡ್ತಾ ಇದೀವಿ? ಇರೋದನ್ನ
ಎಂಡಾರ್ಸ್ಮೆಂಟ್ ಕೊಟ್ಟಿರ್ತಾರೆ ಅವ್ರಿಗೆ.
ಇರೀರಿ ಒಂದ್
ಇದು.
ಕೇಳ್ತಾ ಇದೀವಿ.
ನಿಮಿಷ.
ಆಯ್ತು ಮಾತು ಹಿಡ್ಕೊಳ್ರಿ,
ಏ ಇರ್ರಿ ಒಂದ್ ನಿಮಿಷ.
ಸುಮ್ಮನೆ ಇರ್ಬೇಕು.
ನಾನು ಹಿಡ್ಕೊಳ್ರಿ.
ಏ ನೋಡ್ರಿ, ಅವ್ರೇನಾನ ಬಂದು ಇಟ್ಕೊಂಡು ಹೊಡೆದಾಕಿದ್ರು ಸೈಲೆಂಟ್ ಆಗಿರ್ಬೇಕು,
ಆಯ್ತು ಸ್ವಾಮಿ.
ನಾನು ಸಾಯಿಸಿದ್ರು ನಾನು ಇಲ್ಲೇ
ಕಾನೂನು ಉಲ್ಲಂಘನೆ ಮಾಡಬಾರ್ದು.
ಇಲ್ಲ ಸ್ವಾಮಿ,
ಬಿದ್ದಿರ್ತೀನಿ, ಜನ ಇಲ್ಲೇ
ಅರ್ಥ ಆಯ್ತಲ್ಲ?
ಮಾಡಲ್ಲ. ಇದುವರೆಗೂ ಮಾಡೇ ಇಲ್ಲ ನಾನು ಸ್ವಾಮಿ.
ಬಿದ್ದಿರ್ತಾರೆ. ಬಾಡಿ ನೀವೇ ತಗೊಂಡೋಗ್ಬೇಕು ಬಾಡಿನ.
ಕೇಳ್ರಿ, ನೀವು ಹೋಗಿ ನೀವು ಕಾನೂನು ಉಲ್ಲಂಘನೆ ಮಾಡಬಾರ್ದು.
ಇದುವರೆಗೂ ನಾವೇನು ಇದು ಮಾಡೇ ಇಲ್ಲ ಸ್ವಾಮಿ.
ಅವರು ದಲಿತರ ಮೇಲೆ ದೌರ್ಜನ್ಯ ಮಾಡಿ ನಿಮ್ಮನ್ನ ಇಟ್ಕೊಂಡು ಹೊಡೆದಾಕಿದ್ರು,
ಆಯ್ತು ಸ್ವಾಮಿ,
ಸದ್ಯ
ನೀವು ಯಾವುದೇ ಕಾರಣಕ್ಕೂ
ಹೊಡೀಲಿ ಸ್ವಾಮಿ,
ಅವ್ರು ನಮ್ಮನ್ನ ಹೊಡೆದ್ರೆ ಸಾಕು,
ಬಿಡಬಾರ್ದು.
ಹೊಡೀಲಿ ಸ್ವಾಮಿ.
ದಲಿತರು ನಮ್ಮನ್ನ
ನಿಮ್ಮನ್ನು ಸಾಯಿಸಿದ್ರು ಯಾವುದೇ ಕಾರಣಕ್ಕೂ ಬಿಡಬಾರ್ದು
ಹಿಂಗೆ ತಲೆ ಬಗ್ಸ್ತೀನಿ ಸ್ವಾಮಿ ನಾನು,
ಗೌಡ್ರನ್ನ.
ಅಷ್ಟೇ.
ಹೊಡೀಲಿ. ಆಯ್ತು ಸ್ವಾಮಿ.
ನೀವು ಯಾವುದೇ ಕಾರಣಕ್ಕೂ ಕಾನೂನು ಉಲ್ಲಂಘನೆ ಮಾಡುವಂಥ ಕೆಲಸ ಮಾಡಬಾರ್ದು.
ಇಲ್ಲ ಸ್ವಾಮಿ.
ಅಣ್ಣ, ನಾವು ಹೇಳೋದು, ನೀವು ಮಾಧ್ಯಮ ಮಿತ್ರರು ಇದ್ದೀರಾ, ಕಾನೂನಾತ್ಮಕವಾಗಿ ಸರ್ಕಾರದವ್ರು ಬಂದು ಯಾರ ಜಮೀನು ಅಂತ ಬಿಟ್ಟು ಗುರುತು ಮಾಡ್ಕೊಡ್ತಾರೆ. ಕಾನೂನಾತ್ಮಕವಾಗಿ ಹೆಂಗಿದ್ರೆ ಹಂಗಾಗ್ಲಿ, ಅವ್ರು ದೌರ್ಜನ್ಯ ಮಾಡಂಗಿದ್ರೆ ಮಾಡ್ಲಿ, ಅದಕ್ಕೇನು ತಲೆನೋವೇನಿಲ್ಲ ನಮ್ಗೆ.
ಫೋರ್ಜರಿ ದಾಖಲೆ ತೋರಿಸಿ ಅಮ್ಮ.
ಇವ್ರು ಯಾರು?
ನಮ್ಮ ತಾಯಿ.
ಹಾ, ಬರ್ರಮ್ಮ ಇಲ್ಲಿ.
ನಮ್ಮ ತಾಯಿ.
ಅದನ್ನ ಯಾರು ಬೇರೆಯವ್ರು ಕಿತ್ಕೊಳಕ್ ಆಗಲ್ಲ.
ಇಲ್ಲಿ ಬೈಟ್.
ಬೇರೆಯವ್ರು ಏನಾದ್ರು ದೌರ್ಜನ್ಯ ಮಾಡಿದ್ರೆ ಪೊಲೀಸ್ ಇಲಾಖೆ ನಮ್ಮ ಜೊತೆ ಇದ್ದಾರೆ. ಎಫ್ ಐ ಆರ್ ಈಗಾಗಲೇ ಎಫ್ ಐ ಆರ್ ಆಗೈತೆ, ಅದಕ್ಕೆ ಸಂಬಂಧಪಟ್ಟಂಗೆ ಕಾನೂನಾತ್ಮಕ ಕ್ರಮ ಕೈಗೊಳ್ತಾರೆ.
ಆಯ್ತು ಸರ್.
ಬೇರೆಯವ್ರು ಏನಾನ ದೌರ್ಜನ್ಯ ಮಾಡಿ ನಿಮ್ಮನ್ನೇನ ಹೊಡೆದ್ರೆ ನೀವು ಹೊಡ್ಸ್ಕೊಂಡು ಸೈಲೆಂಟ್ ಆಗಿರ್ಬೇಕು ಹೊರತು ಯಾರು ಒಂದು ಮಾತು ಮಾತಾಡಬಾರ್ದು.
ಅದಕ್ಕೆ ಅಲ್ಲ ಸರ್ ನಾವು ಹೊಡ್ಸ್ಕೊಂಡು ಸುಮ್ಮನೆ
ಮಾತಾಡಲ್ಲ ಸ್ವಾಮಿ.
ಹೇಳ್ರಿ, ಮುಂದಕ್ಕೂ ಅಷ್ಟೇ, ಯಾರಾದ್ರೂ ದೌರ್ಜನ್ಯ ಮಾಡಿ ಹೊಡೆದ್ರೆ ಹೊಡ್ಸ್ಕೊಂಡು ಸೈಲೆಂಟ್ ಆಗಿರ್ಬೇಕು, ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು.
ಇರೋದು. ಹೌದು ಸರ್. ಹಾಂ,
ಇಲ್ಲ ಸ್ವಾಮಿ, ಮಾತಾಡಲ್ಲ ನಾವು
ಆಯಿತು ಸರ್.
ಅರ್ಥ ಆಯ್ತಲ್ಲ?
ಯಾವುದೇ ಕಾರಣಕ್ಕೂ ಮಾತಾಡಲ್ಲ.
ನಿಮ್ಮ ಕೆಲಸ ಕಾನೂನಾತ್ಮಕವಾಗಿ ನೋಡಿ, ಪೊಲೀಸ್ನವ್ರು ನಮ್ಗೆ ರಕ್ಷಣೆ ಕೊಡೋಕೆ ಬಂದವ್ರೆ, ಅವ್ರು ಮಾಡ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಆಯ್ತು ಆಯ್ತು ಸ್ವಾಮಿ,
ಸರ್ಕಾರದವ್ರು ಬಂದು ಗುರುತು ಮಾಡಿ ಕೊಟ್ಟು ನಿಮ್ಗೆ ಮಾರ್ಕೆಟ್ ಕೊಟ್ಮೇಲೆ ನಿಮ್ಮ ಕಾಂಪೌಂಡ್ ನೀವು ಹಾಕೊಂಡು ನಿಮ್ಮ ಜಮೀನು ನೀವು ಭದ್ರ ಮಾಡ್ಕೊಳ್ರಿ.
ಆಯಿತು ಸ್ವಾಮಿ, ಮಾಡಿ.
ಯಾರು ರೋಡಿಸಮ್ ಮಾಡೋಕ್ಕಾಗಲ್ಲ ಅಷ್ಟೇ.
ಆಯಿತು ಸ್ವಾಮಿ,
ಆಯ್ತಾನಣ್ಣ? ಆಫೀಸರ್ಗಳು ಬರ್ತಾರೆ, ಪೊಲೀಸ್ ಇಲಾಖೆ ನಮ್ ರಕ್ಷಣೆ ಕೊಡೋಕೆ ಬಂದಿದ್ದಾರೆ. ರೆವೆನ್ಯೂ ಆಫೀಸರ್ಗಳು ಬಂದು ಯಾರ ಜಮೀನು ಅಂತ ಬಿಟ್ಟು ತೋರಿಸ್ತಾರೆ, ಅವರು ಕಾಂಪೌಂಡ್ ಹಾಕೊಂತಾರೆ. ಈಗ ಇವ್ರ ಜಮೀನು ಅಂತ ತೋರಿಸಿದ್ರೆ ಇವ್ರು ಹಾಕೊಂತಾರೆ, ಅವ್ರ ಜಮೀನು ಅಂತ ತೋರಿಸಿದ್ರೆ ಅವ್ರು ಹಾಕೊಂತಾರೆ ಅಲ್ವಾ? ಈಗ ನಾನು ಹೇಳೋಂಥದ್ದೇನಂದ್ರೆ, ಇವ್ರ ಜಮೀನು ಅಂತ ಹೇಳ್ಬಿಟ್ಟು ಬಂದಾಗ ಮೇಲ್ವರ್ಗದವ್ರು ಬಂದು ದಲಿತರ ಮೇಲೆ ದೌರ್ಜನ್ಯ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನೋಡ್ಕೊಂಡು ಸುಮ್ಮನೆ ಇರೋರಲ್ಲ. ಮೊನ್ನೆ ಬಂದು ಮನೆ ಹತ್ರ ಬಂದು ಅಲ್ಲೇ ನಡೆಸಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ಎಫ್ I R ಆಗೈತೆ, ಅದಕ್ಕೆ ಕ್ರಮನ ಕೈಗೊಳ್ತಾರೆ. ಸರ್, ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ತಾ ಇರೋಂಥದ್ದೇನೆಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಕೂಡ ದಲಿತರ ವಂಚನೆ ದೌರ್ಜನ್ಯಗಳು ಈ ಥರ ನಡೀತೈತಿ. ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋಂಥವ್ರಲ್ಲ ನಾವು, ನಿರಂತರವಾಗಿ ಹೋರಾಟ ಮಾಡ್ತೀವಿ. ಈ ವಿಚಾರದಲ್ಲಿನೂ ಅಷ್ಟೇನೆ. ಇವತ್ತೇನಾದರೂ ಇವ್ರು ಬಂದು ಇಲ್ಲಿ ಸರ್ವೆ ಮಾಡಿಸಿ ಇವ್ರ ಜಮೀನು ಗುರುತು ಮಾಡಿಕೊಟ್ಟಿಲ್ಲ ಅಂದ್ರೆ ಇಲ್ಲಿ ಕುತ್ಕೊಂಡು ಹೋರಾಟ ಮಾಡ್ಬೇಕು ಅನ್ಕೊಂಡೇ ಇದ್ದಿದ್ದು. ಆದರೆ ತಾಲೂಕು ಆಡಳಿತ ಎಚ್ಚೆತ್ಕೊಂಡಿದೆ, ಪೊಲೀಸ್ನವ್ರು ಎಚ್ಚೆತ್ಕೊಂಡಿದ್ದಾರೆ, ನಮ್ಗೆ ನ್ಯಾಯ ಕೊಡ್ಸಕ್ಕೆ ಬಂದಿದ್ದಾರೆ. ಕಾನೂನು ಕಾನೂನಾತ್ಮಕವಾಗಿ ಸರ್ವೆ ಮಾಡಿ ಜಮೀನು ಮುನಿಯಪ್ಪನವ್ರದ್ದು ಅಂತ ಹೇಳ್ಬಿಟ್ಟು ಬಂದರೆ ಆರಾಮಾಗಿ ಇವ್ರು ಕಾಂಪೌಂಡ್ ಹಾಕೊಂತಾರೆ. ಬಂದಿಲ್ಲ ಅಂದ್ರೆ ಕಾನೂನಿಗೆ ನಾವು ತಲೆ ಬಗ್ಸ್ತೀವಿ. ಏನಣ್ಣ?
ಆಗ್ಬೋದು ಸರ್, ಆಗ್ಬೋದು ಆಗ್ಬೋದು.
ಇಷ್ಟೇ.
ಕೋರ್ಟ್ ಕೇಸ್ ಬಗ್ಗೆ ಹೇಳಿ ಸರ್, ಏನಾಗಿದೆ?
ಕೋರ್ಟಲ್ಲಿ ಪ್ರಕರಣಗಳಣ್ಣ ಎಲ್ಲ ಫೇವರ್ ಇವ್ರ ಫೇವರ್ ಆಗೈತಿ. ಹಾಂ, Special D C A C ಪ್ರತಿಯೊಬ್ಬರು ಇವ್ರ ಫೇವರ್ ಆಗಿ ಆದೇಶ ಮಾಡಿದ್ದಾರೆ.
ಸ್ಪೆಷಲ್ ಡಿ ಸಿ ಆರ್ಡ್ರ್ ಮಾಡವ್ರೆ.
ಇವಾಗ ರೆವೆನ್ಯೂ ಆಫೀಸರ್ಗಳು ಬಂದು ಯಾರು ಗುರುತು ಮಾಡ್ಕೊಡ್ತಾರೋ ಅವ್ರು ಕಾಂಪೌಂಡ್ ಹಾಕೊಳ್ಳಿ, ಏನು ಅಭ್ಯಂತರ ಇಲ್ಲ. ಅವ್ರಿಗೆ ಬಂದ್ರೆ ಅವ್ರೇ ಹಾಕೊಳ್ಳಿ, ನಮ್ಗೆ ಬಂದ್ರೆ ನಾವು ಹಾಕೊಂತೀವಿ. ದೌರ್ಜನ್ಯ ಮಾಡೋದು ತಪ್ಪು. ಇವಾಗ ನೀವೇ ನೋಡಿದ್ರಲ್ಲ, ಲೈವ್ ರೆಕಾರ್ಡ್ ಆಗೈತಣ್ಣ ಲೈವಲ್ಲಿ. ಈಗ ನಾನು ಮಾತಾಡ್ತಾ ಇದ್ದಾಗ ನನಗೆ ಕ್ವಶನ್ ಮಾಡಬಾರ್ದು.
ಆಗಿದೆ ಆಗಿದೆ
ನಾನು ಮಾಧ್ಯಮ ಮಿತ್ರರ ಹತ್ರ ಮಾತಾಡ್ತಾ ಇದ್ದೀನಿ, ನಾನು ಕ್ವಶನ್ ಮಾಡಬಾರ್ದು. ನಾನು ಐದು ಸಾವಿರದ ಅರವತ್ತೊಂದು ಎಕರೆ ಜಮೀನು ಬಿಡಿಸ್ಕೊಟ್ಟಿರೋದು ನಾನು ಕರ್ನಾಟಕದಲ್ಲಿ. ಕ್ವಶನ್ ಮಾಡ್ಬೇಕಾಗಿರೋದು ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದಾಗ ನಿಮ್ಮ ಹತ್ರ ಅವರು ಆಫೀಸರ್ಗಳು ಬರ್ತಾರೆ, ಪೊಲೀಸವ್ರು ಬರ್ತಾರೆ, ಅವ್ರನ್ನ ಕ್ವಶನ್ ಮಾಡ್ಕೊಳ್ಳಿ. ನಮ್ಮನ್ನು ಮಾಡೋ ಅಂಥದ್ದೇನೈತೆ? ಈಗ ಜಮೀನು ಅವ್ರದ್ದು ಅಂತಾದ್ರೆ ಅವರೇ ಹಾಕೊಳ್ಳಿ ಕಾಂಪೌಂಡು. ಏನಪ್ಪ ನೀನು ಬಿಡಕ್ಕೆ ರೆಡಿನೇನಪ್ಪ?
ಹಾಂ ಹಾಂ, ನಾನು ಬಿಡಕ್ಕೆ ಸ್ವಾಮಿ, ನಾನು ಬಿಡಕ್ಕೆ ಅಷ್ಟೇ ಸ್ವಾಮಿ.
ನಮ್ಮದು ಅಂತಾದಾಗ ನಾವು ಕಾಂಪೌಂಡ್ ಹಾಕೊಂತೀರಿ. ರೆವೆನ್ಯೂ ಆಫೀಸರ್ಗಳು ಏನು ಹೇಳ್ತಾರೆ ಅದಕ್ಕೆ ನಾವು ತಲೆ ಬಗ್ಸ್ತೀವಿ ಅಷ್ಟೇ.
ಆಮೇಲೆ ಸ್ಪೆಷಲ್ ಡಿ ಸಿ ಮೇಡಮ್ನು ಆರ್ಡ್ರ್.
ಆಗ್ಬೋದಲ್ವಾ? ಇದು ವಿಚಾರ.
ಸರ್, ಇದು ಸರ್ವೆ ನಂಬರು ಇದೆಲ್ಲ ಹೇಳಿ
ಸ್ಪೆಷಲ್ ಡಿ ಸಿ ಅವರು ಆದೇಶ ಮಾಡಿದ್ದಾರೆ, ಎ ಸಿ ಆದೇಶ ಆಗೈತೆ, ತಹಸೀಲ್ದಾರ್ ಪ್ರತಿಯೊಬ್ಬರು ನಮ್ಮ ಕಡೆ ಆದೇಶ ಆಗೈತಣ್ಣ. ಇವಾಗ ಬಂದು ಸರ್ವೆ ಮಾಡಿ ಒತ್ತುವರಿ ತೆರವು ಮಾಡ್ತಾರೆ.
ಸರ್. ಸರ್ವೆ ನಂಬರ್ ಮತ್ತು ಎಷ್ಟು ಎಕರೆ ಇದೆ?
ಸರ್ವೆ ನಂಬರ್ ನೂರ ಇಪ್ಪತ್ತೆಂಟು, ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನು.
ಒಂದು ಎಕರೆ ಇಪ್ಪತ್ತು ಕುಂಟೆ.
ಇವಾಗ ಸರ್ವೆ ಮಾಡಿ ಆದೇಶ ಕೊಡ್ತಾರೆ. ನನಗೆ ಆನೇಕಲ್ಲು ಎಮರ್ಜೆನ್ಸಿ ಪ್ರತಿಭಟನೆ ಐತಿ ಇವತ್ತು, ಅನಿರ್ದಿಷ್ಟ ಅವಧಿ ಹೋರಾಟ ಐತೆ, ಅಲ್ಲಿ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಆದೇಶ ಮಾಡಿಬಿಟ್ಟಿದ್ದಾರೆ ಅದನ್ನು, ಏನು ಒತ್ತುವರಿ ತೆರವು ಮಾಡಬೇಕು ಅಂತ. ನಿನ್ನೆ ನಮ್ಮದು ನೋಡಪ್ಪ.